ಕುಲವತಿ, ಗುಣವತಿ, ವಿದ್ಯಾವತಿ, ರೂಪವತಿ ಇದ್ದಾಳಲ್ಲ, ಅಲ್ಲಿ ಬರ್ಲಿಕ್ಕೆ
ಆ ಕುಲವತಿ, ಗುಣವತಿ, ವಿದ್ಯಾವತಿ, ರೂಪವತಿ ಇದ್ದಾಳಲ್ಲ.
ಅಯ್ಯಪ್ಪ, ನಾನು ಯಾಕಾದ್ರೂ ಬಂದು ಸತ್ಯ ಮರ ಇವತ್ತು. ಕುಲವತಿ, ರೂಪವತಿ, ವಿದ್ಯಾವತಿ, ಗರ್ಭವತಿ ಇದ್ಲಲ್ಲ.
ನಾ ಸಿಕ್ಕಿದ್ದೆ ಹೆಚ್ಚು. ಎಲ್ಲೆಲ್ಲಿಗೆ ಹೋಗಿ ಅವ್ನು ಕೇಳಿಲ್ಲ, ಹೊಡಿತಾರೆ ಅವರಲ್ಲಿ.
ಕೇಳಿ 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 ಕೇಳಿ.
ಅಲ್ಲಿಗೆ ಹೋಗ್ಬೇಕಿತ್ತು.
ಹಾ, ಅಲ್ಲಿ ಹೋಗ್ಬೇಕಿತ್ತು.
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ವಾ?
ಹೇಳ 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 ಏ.
ಕೇಳಿ ಕೇಳಿ.
ಹೊಡಿತಾರೆ.
ತಡಿ ಮರೈತೆ, ಹಾಗೆ ಬರ್ಬೇಕಲ್ಲ ಅದು.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ಅಮ್ಮ
ಬಂದವರಿಗೆ ಹೆಸರಿಲ್ಲ, ಸಂಬಂಧದಲ್ಲಿ ಏನಂತ ಕೇಳೆ.
ಹಾ,
ಸಂಬಂಧದ ಹೇಳಿ, ಸಂಬಂಧ.
ಆ ಸಂಬಂಧ ಹೇಳ್ತೆ.
ನಿನ್ ಗಂಡ.
ನಿನ್ನ ಗಂಡ ಕೃಷ್ಣ ಬಂದಿದ್ದೇನೆ.
ಓ, ಬಂದದ್ದು ನನ್ನ ಗಂಡನ?
ಹಾ.
ಗಂಡ ಅಂತಂದ್ರೆ ಮತ್ತೆ ಪ್ರತ್ಯೇಕವಾಗಿ ಕೇಳುವ ಕ್ರಮ ಉಂಟೇನೆ?
ಹ.
ಒಳ ಬರ್ಲಿ ಕೇಳು, ಒಳ ಬರ್ಲಿ ಕೇಳುವ.
ಆ,
ಯಾಕೆ ಸಿಟ್ಟು ಬಾಮ?
ಯಾತಕ್ಕೆ
ಸ್ವಾಮಿ,
ಮೈ ಮೈ ಮುಟ್ಬೇಡಿ, ಮೈ
ಹೌದೇ?
ಮೈ ಮೈ ಮುಟ್ಬೇಡಿ, ಮೈ ಮುಟ್ಬೇಡಿ. ಆ
ಅಯ್ಯೋ ದೂಡ್ಬೇಡಿ ಅಪ್ಪ, ದೂಡ್ಬೇಡಿ.
ಕರ್ಮ ಕಣ್ಬಿಡ ಯಾರಂತೇಳಿ ಕಣ್ಣು ಮುಚ್ಕೊಂಡೆ ಅವತ್ತು ಹೇಳ್ತೀನಿ.
ಭಾಮ, ಯಾಕೆ ಈ ರೀತಿಯಾದಂತಹ ಮುನಿಸು?
ಹೌದು.
ನಿನ್ನನ್ನು ನೋಡಬೇಕು, ನಿನ್ನಲ್ಲಿ ಮಾತಾಡಬೇಕು ಎನ್ನುವ ಕಾರಣಕ್ಕಾಗಿ ಓಡೋಡಿ ಬಂದವ ನಾನು.
ಹ್ಮ್
ಬಂದಿರುವಂತಹ ನನ್ನ ಬಳಿ ಬಂದು ಸಂಪ್ರೀತಿಯಿಂದ ಸರಸ ಸಲ್ಲಾಪದಲ್ಲಿ ಮಾತಾಡುವುದನ್ನು ಬಿಟ್ಟು ಈ ರೀತಿಯಾಗಿ ಮೋರಿಗೆ ಮುಸುಕನ್ನಿತ್ತು ಮಲ್ಲಿನ ವಸನವನ್ನು ಧರಿಸಿ ಕಣ್ಣನ್ನ ಕೆಂಪಗಾಗಿಸಿಕೊಂಡು ಕುಳಿತುಕೊಂಡಿದ್ದೀಯಲ್ಲ ಬಾಮ, ಏನಾಯ್ತು ಬಾಮ?
ಹ್ಮ್ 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 ಹ್ಮ್
ಯಾಕೆ ಸಿಟ್ಟು ಬಾಮ?
ಸಖಿ ಕೇಳು.
ಅಮ್ಮ ಏನಂತ?
ಸಖಿ.
ಆಹಾ
ನಾನಲ್ಲ ನಾನಲ್ಲ
ನಾನಲ್ಲ
ನಾನಲ್ಲ ನಾನಲ್ಲ ನಾನಲ್ಲ. ಸಖಿ, ಈಗ ಬಂದ್ಕೊಂಡು ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ಯಾರು ಮಾತನಾಡುವುದಕ್ಕೆ ಮನಸ್ಸು ಮಾಡುವುದಿಲ್ಲ.
ಅಮ್ಮ, ಆ ಹೌದು,
ನನಗೆ ಯಾರಲ್ಲಿ ಮಾತನಾಡುವುದಕ್ಕೂ ಮನಸ್ಸಿಲ್ಲ.
ಹಾ,
ನನ್ನ ಬಗ್ಗೆ ನೀನ್ ಮಾತನಾಡಬೇಕು.
ನಿಮ್ಮ ಬಗ್ಗೆ ನಾನೇ.
ಈ ಕಡೆ ನಿಲ್ಲು.
ಆಯ್ತಮ್ಮ.
ಗೊತ್ತಾಯ್ತು, ಇವಳಿಗೆ ಸಿಟ್ಟು ಬಂದಿದೆ, ನನ್ನ ಹತ್ರ ಮಾತಾಡ್ಲಿಕ್ಕೆ ಮನ್ಸಿಲ್ಲ.
ಹಾ, ಅದಕ್ಕೆ ಅವ್ರ ಬಗ್ಗೆ ಇವಳು, ನಾನು ನಿನ್ ಬಗ್ಗೆ ನಾನು ಹಾ ಬಗ್ಗೆ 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 ನೋಡಿ ಬಿಡುವ.
ಅವಳ ಬಗ್ಗೆ ಇವಳು, ಹಾ, ನೀನು ನನ್ನ ಬಗ್ಗೆ ಹೋಗು. ಬಗ್ಗೆ ಅಲ್ವ, ನನ್ನ ಪರವಾಗಿ, ನನ್ನ ಬಗ್ಗೆ.
ಸಖಿ, ನಾನು ಹೇಳಿದ ಹಾಗೆ ಹೇಳ್ಬೇಕು.
ಅಮ್ಮ ಆಯ್ತಾಯ್ತು.
ಬರ್
ಒಂದು ಮಾತು ಹೆಚ್ಚಾಗ್ಲಿಕ್ಕಿಲ್ಲ, ಒಂದು ಮಾತು ಕಡಿಮೆ ಆಗ್ಲಿಕ್ಕಿಲ್ಲ.
ಹ್ಮ್,
ಬರ್ ಬರ್ ಹಾ, ಬರ್ ಬರ್ದಿಟ್ಕೋ.
ಕಡಿಮೆ ಆದ್ರೂ ಆಗ್ಬೋದು, ಹೆಚ್ಚಂತೂ ಆಗುದಿಲ್ಲ ಬಿಡಿ. ಆಯ್ತಾಯ್ತಾ.
ಕೇಳು, ಇಲ್ಲಿಗೆ ಯಾಕೆ ಬಂದದ್ದು?
ಏನು ಇಲ್ಲಿಗೆ ಯಾಕೆ ಬಂದದ್ದು?
ಮತ್ತೆಲ್ಲ ಹೋಗುದೆ
ಮತ್ತೆ ಇಲ್ಲಿಗೆ ಹೋದ್ರೆ ಅಂದ್ರೆ ಕಾಲ್ ಮುರಿದಾಗ್ತೆ.
ಮತ್ತಂತ.
ನಿಮ್ಗಲ್ಲ, ಅವ್ರಿಗೆ ಹೇಳಿ.
ಹಾ, ಹೇಗೆ ಹೇಗೆ
ಇಲ್ಲಿಗೆ ಯಾಕೆ ಬಂದದ್ದು?
ಇಲ್ಲಿ ಯಾಕೆ ಬಂದದ್ದು?
ಮತ್ತೆಲ್ಲಿಗೆ ಹೋಗ್ಬೇಕಿತ್ತು?
ಮತ್ತೆಲ್ಲ ಹೋಗ್ಬೇಕಿತ್ತು?
ಮತ್ತೆ ಹೋಗ್ಬೇಕಿತ್ತು?
ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿಗೆ ಹೋಗ್ಬೇಕಿತ್ತು.
ಸುಳ್ಳಲ್ಲ, ಎಲ್ಲಿಗೆ ಹೋಗುತ್ತೆ?
ಎಲ್ಲಿ ಎಲ್ಲಿಗೆ ಹೋದ್ರೆ ನಿಮಗಲ್ಲ, ಅಲ್ಲೇ ನಿಮ್ಗೆ ನಾ ಸಿಕ್ಕಿದ್ದೆ ಹೆಚ್ಚು.
ಹಾ, ಮತ್ತೆ
ಎಲ್ಲೆಲ್ಲಿ ಹೋಗ್ಬೇಕು?
ಕೇಳಿ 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 ಕೇಳಿ
ಅವ್ನು ಕೇಳಿಲ್ಲ, ಹೊಡಿತಾರೆ ಅವರಲ್ಲಿ.
ನಂಗೆ ಹಾ, ಅಲ್ಲಿ ಹೋಗ್ಬೇಕಿತ್ತು.
ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿಗೆ ಅಂದ್ರೆ ಅಲ್ಲಿಗೆ
ಅಲ್ಲಿಗೆ ಎಲ್ಲಿಗೆ
ಅಲ್ಲಿಗೆ ಅಂದ್ರೆ ಅಲ್ಲಿಗೆ
ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ವಾ?
ಹೇಳ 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 ಏ
ಹೊಡಿತಾರೆ.
ತಡಿ ಬರೈತೆ, ಹಾಗೆ ಬರ್ಬೇಕಲ್ಲ ಅದು.
ಹ್ಮ್ ಹ್ಮ್
ಅಭಿನಯ ಅಂದ್ರೆ ಒಟ್ರಾಸಿ ಮಾಡುದಾ?
ಹೇಳ ಹೇಳ.
ಎಂತ ಇದೆ?
ಗೊತ್ತಾಗ್ಲಿಲ್ವಾ?
ಹಾ,
ಮಾಡ್ತೀರ ಮಾಡುದಿಲ್ವಾ?
ಅಲ್ಲೂ ಬರುತ್ತೆ. ಅವರಷ್ಟು ಉದ್ದ ಇದ್ರಲ್ಲ, ನಮ್ದು ಹಾಗೆ ಆಗ್ಬೇಕಲ್ಲ.
ಬೇಡ, ನಿಮ್ದು ಇದ್ದಾಗೆ ಮಾಡಿ.
ಎಂತದೇ ವಿಷಯ
ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ ಅಂತ ಕೇಳಿದ್ದು.
ಗೊತ್ತಾಗಲ್ಲ ಅಂತ ಕೇಳಿದ್ದು.
ಗೊತ್ತಾಗ್ಲಿಲ್ಲ ಅಂತ ಕೇಳಿ.
ಇದು ಕರುಮ್ ತೀರು ಆಗ್ಲೇ ಹಾಗೆಲ್ಲ ತಿರ್ಸ್ಬೇಡ, ಎಲ್ಲ ಉದ್ರಿ ಬಿದ್ರೆ ನಾನೆಂತ ಬಿಡ್ತಾ ನನಗೆ.
ಹಾ ಮಾಡಿ, ತೊಂದ್ರೆ ಇಲ್ಲ, ಮಾಡಿಪ್ಪ.
ಇಲ್ಲಪ್ಪ,
ಏನ್ ಮಾಡಿ ಬೈತಾರೆ ಈಗ.
ಎಂತ ಮಾಡುದು? ಯಾರು ನಾನ? ನಮ್ಮ ತಿರುಗುದಿಲ್ಲ ಹಾಗೆಲ್ಲ.
ಆ
ನಮ್ಮ ಮೊದಲು ತಿರ್ತಿತ್ತು, ಈಗ ತಿರುಗುದಿಲ್ಲ.
ಸುಳ್ಳು ಹೇಳ್ಬೇಡಿ ನೀವು.
ಏ ತಿರ್ಸ ತಿರ್ಸ.
ಎಂತ ತಿರ್ಸುದು ತಡೆಯ ಪ್ರಯತ್ನ ಮಾಡ್ತೆ.
ಹಾ ಮಾಡಿ,
ಹೇಳಿ ಕಡೆ ಹೇಳಿ ಕಡೆ.
ಅಯ್ಯೋ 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 ಅಯ್ಯೋ, ಇಲ್ಲ, ಸೊಂಟ ಹೋಗ್ತದೆ ನಂಗೆ ಗೊತ್ತಿಲ್ಲ. ತಟ್ಟೆ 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 ತಡೆ ಮಾಡ್ತೆ.
ತಿರ್ಸಿ, ಸರಿ ತಿರ್ಸಿ. ಆ ನನ್ನ ಗಂಡ ಬಂಗಾರ.
ಸೊಂಟ ಹೋಯ್ತಷ್ಟೇ. ಆ
ಈಗ ಹೇಳಿದ್ರೆ ಹಾಗೆ ಅರ್ಥ ಆಗ್ತದೆ.
ಹೀಗೆ ಹೇಳಿದ್ರೆ ಹೇಗೆ ಅರ್ಥ ಆಗ್ತದೆ?
ಹೀಗೆ ಹೇಳಿದ್ರೆ ಹೇಗೆ ಅರ್ಥ ಆಗ್ತದೆ?
ಇದ್ದಾಳಲ್ಲ ಒಬ್ಳು,
ಇದ್ದಾಳಲ್ಲ ಒಬ್ಳು
ನಿನ್ ಬಿಟ್ರೆ ಮತ್ತೆ ನಂಗೆ ಯಾರು
ಅಲ್ಲಿ ಕೇಳಿ.
ಅಯ್ಯೋ, ಅಲ್ಲಿ ನಿಮ್ಗೆ ಬೇರೆ ಯಾರು
ಏನ್ ನಿಮ್ಮಿಬ್ಬರದ್ದೇ ಹರಿಕತೆ ಆಗ್ತಾ ಉಂಟು ಇಲ್ಲಿ. ಹೇಳಿ ಹೇಳಿ ಕೇಳಲಿ.
ಎಂತ ಇದ್ದಾಳಲ್ಲ ಒಬ್ಳು,
ಇದ್ದಾಳಲ್ಲ ಒಬ್ಳು,
ಹುಳು ಅಂತಲ್ಲ.
ಬಹಳ ಜನ ಇದ್ದಾರೆ.
ಹೌದಪ್ಪ, ಯಾರು ಅಂತ ಬೇಡವಾ?
ಯಾರು ಅಂತ ಬೇಡವಾ?
ಯಾರು ಅಂತ ಬೇಡ್ವಾ?
ಕುಲವತಿ, ಗುಣವತಿ, ವಿದ್ಯಾವತಿ, ರೂಪವತಿ ಇದ್ದಾಳಲ್ಲ, ಅಲ್ಲಿ ಹೋಗ್ಲಿ ಕೇಳು.
ಹಾ ಕುಲವತಿ ಗುಣವತಿ ವಿದ್ಯಾವತಿ ರೂಪವತಿ ಇದ್ದಾಳಲ್ಲ.
ಅಯ್ಯಪ್ಪ, ನಾನು ಯಾಕಾದ್ರೂ ಬಂದು ಸತ್ಯ ಮರ ಇವತ್ತು. ಕುಲವತಿ, ರೂಪವತಿ, ವಿದ್ಯಾವತಿ, ಗರ್ಭವತಿ ಇದ್ಲಲ್ಲ,
ಗರ್ಭವತಿ ಅಲ್ವಾ?
ಮತ್ತೆ
ಕುಲವತಿ, ರೂಪವತಿ, ವಿದ್ಯಾವತಿ, ಗುಣವತಿ.
ಆ ಗುಣವಂತಿ, ಗುಣವಂತಿ, ಅದೇ ಅದೇ, ಹಾ ಅದು ಅವಳಿದ್ಲಲ್ಲ,
ಹಾ ಮರವಂತಿ ಅಲ್ಲ, ಗುಣವತಿ.
ಹಾಗೆ ಹೇಳಿದ್ರೆ ಅರ್ಥ ಆಗುದಿಲ್ಲ. ಹೆಸರಿಲ್ವೇನಾ?
ಹೆಸರಿಲ್ವಾ? ಆದ್ರೆ
ಹೆಸರಿಲ್ವಾ?
ಅವಳ ಹೆಸರು ಹೇಳುವುದಿಲ್ಲ, ಅವಳು ಬಂದ ರೀತಿಯನ್ನು ಹೇಳ್ತೇನೆ.
ಹಾ ಹೇಗೆ?
ಅವಳು ಹೇಗೆ ಬಂದದ್ದು ಗೊತ್ತಾ?
ಕಳವಿನಿಂದ ಓಡಿ ಬಂದವಳು, ಕಳವಿ ಓಡಿ ಬಂದವಳ, ಕಳವಿನಿಂದ ಓಡಿ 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 ಕಳವಿನಿಂದ ಓಡಿ ಬಂದವಳ, ಬಂಧುಗಳ ಮಾನವನು ತೆಗೆದವಳ, ಬಂಧುಗಳ ಮಾನವನು ತೆಗೆದವಳ.
ಅವಳ ಹೆಸರು ಹೇಳುವುದಿಲ್ಲ, ಅವಳು ಬಂದ ರೀತಿಯನ್ನು ನಾನು ಹೇಳ್ತೇನೆ.
ಆ ಹ ಹ್ಮ್ ಅವಳು ಕಳವರದಿಂದ ಬಂದವಳು.
ಅವಳು ಕಳವಿನಿಂದ ಬಂದವಳು.
ಅವಳು ಕಳತೂರಿಂದ ಬಂದವಳು.
ಕಳವಿನಿಂದ.
ಹಾ, ಕಳ ಕಳ ಹಾಗಂದ್ರೆ
ಹಾಗಂದ್ರೆ
ಹಾಗಂದ್ರೆ ಹಾ ಹಾ
ಅವಳ ಹೆಸರು ಹೇಳುದಿಲ್ವೇ? ಅವಳು ಊರು ಹೇಳ್ತೇನೆ. ಅವಳು ಕುಂಡಿನಾಪುರದವಳು.
ಅವಳ ಹೆಸರು ಹೇಳುದಿಲ್ಲ, ಅವಳು ಊರು ಹೇಳ್ತೇನೆ.
ಹಾ. ಹೇಳ.
ಅವಳು ಕುಂಡಿನಾಪುರದವಳು.
ನೋಡು, ನೀ ಅವಸರ ಮಾಡ್ಕೊಳ್ಬೇಡ.
ಅವರಿಗೆ ಹಾ ಅವರಿಗೆ ಅರ್ಥ ಆಗುದಿಲ್ಲ, ಬಿಡಿಸಿ ಬಿಡಿಸಿ ಹೇಳಿ.
ಹಾ,
ಯಾವ ಪುರ?
ಕುಂಡಿನಾಪುರದವಳು, ಎರಡೆರಡು ಅಕ್ಷರ ಬಿಡಿಸಿ ಹೇಳಿ.
ಅದೇ ಪುರ
ಯಾವುದು
ಅವಳು ಹೇಳದು.
ಸರಿ ಹೇಳಲಿಕ್ಕೆ ಹೇಳು.
ನುಂಗಬೇಡಿ, ಪೂರ್ಣ ಹೇಳಿ.
ಏ, ಅವರಿಗಂತೂ ಗೊತ್ತಾಗುದಿಲ್ಲ, ನೀನ್ ಬಿಡಿಸಿ ಹೇಳು.
ಹಾ,
ಅವಳು ಕುಂಡಿನಾಪುರದವಳು.
ಕುಂಡಿನಾಪುರದವಳು.
ಆ
ಇಂದಿನಾಪುರದವಳು.
ಹಾ, ಅದೇ ಪುರದವಳು.
ಆ ಹೆಸರೇನು?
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 ಅವಳು ಭೀಮಕನ ಮಗಳು.
ಹಾ
ಚಿಕ್ಕವಳಿರುವಾಗ ತಂದೆಯ ತೊಡೆಯ ಮೇಲೆ ಕುಳಿತ ಇರುವಾಗ ಹರಿದಾಸರ ಹರಿಕೀರ್ತನೆಗಳನ್ನು ಕೇಳುತ್ತಾ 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 ಇಷ್ಟು ಸಣ್ಣ ಮಗುವಿಗೆ ಕೃಷ್ಣನ ಮೇಲೆ ಪ್ರೀತಿ ಹುಟ್ಟಿದಂತೆ.
ಹ್ಮ್ ಹಾ ಹಾ ಇಷ್ಟು ಸಣ್ಣ ಮಗುವಿಗೆ ಕೃಷ್ಣನ ಮೇಲೆ ಪ್ರೀತಿ ಹುಟ್ಟಿತಂತೆ.
ನೀವು ಅಷ್ಟೇ ಅಂತ ಹೇಳಿದೆ. ಹಾ, ಇಷ್ಟನ್ನು ಅವಳಿಗೆ ಪ್ರೀತಿ ಬಿಡ್ತಂತೆ ಇರ್ತದೆ.
ಬದಿ ಇರ್ತದೆ ಅಲ್ವಾ?
ಹೌದೌದು. ಹಾ, ಅವಳು ಯಾರು ಅಂತ ಬೇಡವಾ?
ಹಾಗಿದ್ರೆ ಅವಳು ಯಾರು ಅಂತ ಬೇಡ.
ಅವಳು ಯಾರು?
ಆ ರುಕ್ಮಿಣಿ ಇದ್ದಾಳಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು, ಇಲ್ಲಿಗೆ ಬಂದ ಕೇಳು.
ರುಕ್ಮಿಣಿ ಇದ್ದಾಳಲ್ಲ, ಅಲ್ಲಿ ಹೋಗ್ಬೇಕಿತ್ತು.
ಅದಕ್ಕಾಗಿ ಸಿಟ್ಟ
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ. ಸಿಟ್ಟು ಮಾಡಲು ಬೇಡ, ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ. ಪಟ್ಟದ ರಾಣಿ ಕೇಳು ಪರಮ ಕಲ್ಯಾಣಿ.
ಎಲ್ಲ.
ಪಟ್ಟದ ರಾಣಿ ಪರಮ ಕಲ್ಯಾಣಿ. ವನಜದಳ ಬಗ್ಗೆ ನಿನ್ನ ಮಾತುಗಳು ನನಗೆ ಸಂಶಯವಾಗಿ ತೋರುತ್ತಲಿರುತ್ತಿದೆ. ವಿನಯದೆಯಬೇಡ, ನೀನಲ್ಲ ಎನಗೋ ಪ್ರಿಯದವಳು, ಅನ್ಯಳಿಗಿಂತ ಘನವಸ್ತುವೇ.
ಭಾಮ, ಪರಿಪರಿಯಾಗಿ ನಿನ್ನನ್ನ ಮಾತಾಡಿಸುವುದಕ್ಕೆ ಯತ್ನಿಸಿದ್ರು ಸಿಟ್ಟು ಮಾಡಿಕೊಳ್ತಾ ಇದ್ದೀಯ.
ಏನು? ಹಾ ಹ್ಮ್ ಹ್ಮ್ ಮತ್ತೆ ಕೈ ಮುಟ್ಟಬೇಡಿ ನೀವು.
ಸಿಟ್ಟು ಮಾಡಲು ಬೇಡ. ಸುಗುಣೆ ನೀನು, ಸಂಪನ್ನ ನೀನು, ವನಜ ದಳಾಂಬಕಿಯಾದಂತಹ ನಿನಗೆ ಈ ರೂಪಕ್ಕೆ ಸಿಟ್ಟು ಎನ್ನುವುದು ಅಲಂಕಾರಕ್ಕಿರಬೇಕೇ ಬಿಟ್ರೆ ಅಹಂಕಾರಕ್ಕಾಗಬಾರದು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಹಾಗಾಗಿ ಇದು ಸುಕೋಮಲವಾದಂತಹ ನಿನ್ನ ಬಾವುಗಳಿಂದ ಬಂಧಿಸುವುದಕ್ಕೆ ಇನ್ನೂ ಯಾಕೆ ತಡ?
ಹ್ಮ್ ಹ್ಮ್ ಹಾ
ನನ್ನನ್ನು ಮಾತಾಡಬೇಕು. ಯಾಕೆ ಸಿಟ್ಟು ಅಂತ ಹೇಳಿದ್ರೆ ಏನು?
ಸಿಟ್ಟು ಬರುವುದಕ್ಕೆ ಕಾರಣವೇ ನೀವು. ಈ ಹಿಂದೆ ನಾರದರು ತಂದಿರುವಂತಹ ಸುಮವನ್ನು ರುಕ್ಮಿಣಿಗೆ ಮುಡಿಸಿದ್ರ?
ಹೌದು,
ಹೆಂಡತಿಯೊಬ್ಬಳು ನಾನಿದ್ದೇನೆ ಎನ್ನುವುದು ಮರೆತೋಯ್ತಾ ನಿಮಗೆ?
ನಾರದರ ಆಶಯವೇ ಅದು.
ಹಾ
ರುಕ್ಮಿಣಿಯ ಮುಡಿಗೆ ಮುಡಿಸುವ ಚಂದವನ್ನ ನೋಡ್ಬೇಕು ಎನ್ನುವ ಹಾಗೆ ಅದಕ್ಕಾಗಿ ಮುಡಿಸಿದ್ದು.
ಹಾ ಅಲ್ಲ, ನಾರದರು ಸಾವಿರ ಹೇಳ್ತಾರೆ, ಕೇಳುವ ನೀವು ಸ್ವಲ್ಪ ಯೋಚನೆ ಮಾಡೋದು ಬೇಡವಾ?
ನೋಡು, ಅಜ್ಜ ಅಜ್ಜಿಯರ ಮೊಮ್ಮಗನ ಆಸೆಯನ್ನ ಈಡೇರಿಸುವುದು ಅಜ್ಜನಾದ ನನ್ನ ಕರ್ತವ್ಯ.
ನಿಮಗೊಬ್ಬರೇ ಹೆಂಡತಿ ಇದ್ದಾರಾ? ಹಾ ಹ್ಮ್
ಹಾಗಾಗಿ ಹಾಗೆ ಮಾಡೋದು. ಜೊತೆಗೆ ನಿನಗೆ ಸಿಟ್ಟು ಬಂದ ಕಾರಣ ಏನು ಅಂತ ನನಗೆ ಈಗಲೇ ಅರ್ಥ ಆಯ್ತು.
ಏನು?
ಯೋಚನೆ ಮಾಡಬೇಡ.
ಹಾ
ಕೇವಲ ಒಂದು ಪಾರಿಜಾತ ಪುಷ್ಪವನ್ನು ಅವಳ ಮುಡಿಗೆ ಮುಡಿಸಿದ್ದೇನೆ ಅಂತಲ್ವ, ಯೋಚನೆ ಮಾಡಬೇಡ.
ಹಾ ಹ್ಮ್ ಹ್ಮ್
ನಿನಗೆ ಪಾರಿಜಾತ ವೃಕ್ಷವನ್ನೇ ತಂದು ಕೊಡ್ತೇನೆ.
ಬರೇ ಬಾಯಲ್ಲಿ ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ.
ಹಾ,
ಪಾರಿಜಾತ ವೃಕ್ಷವನ್ನೇ ನನಗಾಗಿ ಧರೆಗಿಳಿಸ್ತೇನೆ ಎನ್ನುವ ಹಾಗೆ ಕರದ ಮೇಲೆ ಕರತಟ್ಟಿ ಭಾಷೆ ಇಡಬೇಕು.
ಹೌದು, ಹೌದಾ?
ಹೌದು.
ಭಾಷೆ ಕೊಟ್ಟರೆ ಸಿಟ್ಟು ಹೋಗ್ತದ?
ಹ್ಮ್
ಈಗೋ ಭಾಷೆ ಹೇಗೆ?
ಸಿಟ್ಟನ್ನು ಬಿಟ್ಟೆ.
ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.